ಪ್ರೀತಿಯ ವಿದ್ಯಾರ್ಥಿಗಳೇ, ಸಮಾಜ ವಿಜ್ಞಾನ ಏಳನೇ ತರಗತಿಯ ಪುಸ್ತಕದಲ್ಲಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಅಧ್ಯಾಯ ಸ್ವಾತಂತ್ರ್ಯ ಚಳವಳಿ. ಈ ಸ್ವಾತಂತ್ರ್ಯ ಚಳವಳಿಯ ಬಗ್ಗೆ ನಾವು ಬಹಳಷ್ಟು ಅವಧಿಯಿಂದ ನಾವು ಹೇಳ್ಕೊಂತ ಬರ್ತಾ ಇದ್ದೀವಿ. ಇವತ್ತಿನ ಅವಧಿಯಲ್ಲಿ ಸ್ವಾತಂತ್ರ್ಯದೆಡೆಗೆ ಭಾರತ, ಅದೇ ತೆರನಾಗಿ ಮಹಮ್ಮದ್ ಅಲಿ ಜಿನ್ನಾ ಮತ್ತು ಮುಸ್ಲಿಂ ಲೀಗ್ ಹಾಗೂ ಸುಭಾಷ್ ಚಂದ್ರ ಬೋಸ್ ಮತ್ತು ಭಾರತೀಯ ರಾಷ್ಟ್ರೀಯ ಸೇನೆ, ಅದೇ ತೆರನಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಅವರ ಸುಧಾರಣೆಗಳ ಬಗ್ಗೆ ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಕೇಳಿ.
ನಾನು ಸ್ವಾತಂತ್ರ್ಯದೆಡೆಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಎರಡನೇ ಮಹಾಯುದ್ಧದ ಅಂತ್ಯದಲ್ಲಿ ಅಧಿಕಾರಕ್ಕೆ ಬಂದ ಲೇಬರ್ ಪಕ್ಷವು ಭಾರತದ ಜೊತೆ ರಾಜಕೀಯ ಒಪ್ಪಂದವನ್ನು ಮಾಡಿಕೊಳ್ಳಲು ಬಯಸಿತು. ಈ ಅಂತಿಮ ಹಂತದಲ್ಲಿ ಭಾರತದ ಭವಿಷ್ಯಕ್ಕೆ ಸಂಬಂಧಿಸಿದ ನಿರ್ಣಾಯಕ ನಿರ್ಧಾರಗಳನ್ನು ಮೌಲಾನಾ ಅಬುಲ್ ಕಲಾಂ ಆಜಾದ್, ಜವಾಹರಲಾಲ್ ನೆಹರು ಮತ್ತು ವಲ್ಲಭಭಾಯ್ ಪಟೇಲ್ ವಹಿಸಿಕೊಂಡರು. ಬ್ರಿಟಿಷ್ ಸರ್ಕಾರ ಹತ್ತೊಂಬತ್ತು ನೂರ ನಲವತ್ತಾರು ರಲ್ಲಿ ಕ್ಯಾಬಿನೆಟ್ ಆಯೋಗವನ್ನು ಭಾರತಕ್ಕೆ ಕಳುಹಿಸಿತು. ಹತ್ತೊಂಬತ್ತು ನೂರ ನಲವತ್ತೇಳು ಬಾ ಜೂನ್ ಮೂರರಂದು ಭಾರತದ ಭಾರತದ ಕೊನೆಯ ಮತ್ತು ಮೂವತ್ನಾಲ್ಕನೇ ವೈಸರಾಯ್ ಆದ ಲಾರ್ಡ್ ಮೌಂಟ್ ಮೌಂಟೇನ್ ಭಾರತವನ್ನು ಭಾರತ ಭಾರತ ಭಾರತವನ್ನು ವಿಭಜಿಸಿ ಅಧಿಕಾರವನ್ನು ಭಾರತೀಯರಿಗೆ ಭಾರತೀಯರಿಗೆ ಹಸ್ತಾಂತರಿಸಲಾಗುವುದೆಂಬ ಹಸ್ತಾಂತರಿಸಲಾಗುವುದೆಂಬ ಐತಿಹಾಸಿಕ ನಿರ್ಣಯವನ್ನು ಘೋಷಿಸಿದರು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ಪಾಕಿಸ್ತಾನ ಭಾರತದಿಂದ ಪ್ರತ್ಯೇಕಗೊಂಡಿತು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರಗೊಂಡಿತು.
ನಾನು ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ಮುಸ್ಲಿಂ ಲೀಗ್ನ ಮುಸ್ಲಿಂ ಲೀಗ್ನ ಬಗ್ಗೆ ಹೇಳುತ್ತೇನೆ. ಸ್ವತಂತ್ರ ಪೂರ್ವ ಭಾರತ ರಾಜಕೀಯ ಬೆಳವಣಿಗೆಗಳಲ್ಲಿ ಜಿನ್ನಾ ಅವರು ಪ್ರಮುಖ ಪಾತ್ರ ನಿರ್ವಹಿಸಿದ್ದಾರೆ. ವೃತ್ತಿಯಲ್ಲಿ ಅವರು ವಕೀಲರಾಗಿದ್ದು ಉದಾರ ರಾಷ್ಟ್ರವಾದಿಗಳಾಗಿದ್ದರು. ಆರಂಭದಲ್ಲಿ ಮುಸ್ಲಿಂ ಲೀಗ್ನ ಜೊತೆಗೆ ಆ, ಜೊತೆಗೆ ಜೊತೆಗೆ ಗುರುತಿಸಿಕೊಂಡಿರಲಿಲ್ಲ ಹಾಗೂ ತಾತ್ವಿಕವಾಗಿ ಅದರ ವಿರೋಧಿಯಾಗಿದ್ದರು. ಅಂದಿನ ದಿನಗಳಲ್ಲಿ ಮುಸ್ಲಿಂ ಅಂದಿನ ದಿನಗಳಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಅವರನ್ನು ಹಿಂದೂ ಮುಸ್ಲಿಂ ಏಕತೆಯ ರಾಯಭಾರಿ ಎಂದು ಪರಿಗಣಿಸಿದ್ದಾರೆ. ಸಾಮಾಜಿಕ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಮ ಸಾಮಾಜಿಕ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಅವರನ್ನು ಭಾರತ ರಾಷ್ಟ್ರೀಯ ಮುಸ್ಲಿಂ ಮುಸ್ಲಿಂ ಸಮುದಾಯದ ನಾಯಕರಾಗಿ ರೂಪುಗೊಳ್ಳತೊಡಗಿದರು.
ನಾನು ಸುಭಾಷ್ ಚಂದ್ರ ಬೋಸ್ ಮತ್ತು ರಾಷ್ಟ್ರೀಯ ಭಾರತೀಯ ರಾಷ್ಟ್ರೀಯ ಸೇನೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಸುಭಾಷ್ ಚಂದ್ರ ಬೋಸ್ ಅವರು ಸುಭಾಷ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರ ಅನನ್ಯವಾಗಿದ್ದು, ಸಮಾಜ ಅವರು ಕಲ್ಕತ್ತಾದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರು. ಅವರು ಕಲ್ಕತ್ತಾದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರು. ಅವರು ಲಂಡನ್ನಲ್ಲಿ I C S I C S ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದಿದ್ದರು. ಅವರು ಲಂಡನ್ನಲ್ಲಿ ನಾಲ್ಕನೇ ನಾಲ್ಕನೇ ರ್ಯಾಂಕ್ ಪಡೆದಿದ್ದರು. ಸಾಮಾಜಿಕ ಹತ್ತೊಂಬತ್ತು ಸಾಮಾಜಿಕ ಹತ್ತೊಂಬತ್ತು ನೂರ ಮೂವತ್ ಮೂವತ್ತೊಂಬತ್ತರಲ್ಲಿ ಆ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟು ಅದಕ್ಕೆ ರಾಜೀನಾಮೆ ನೀಡಿ ಹೊಸ ಪಕ್ಷ ನಂತರ ಫಾರ್ವರ್ಡ್ ಬ್ಲಾಕ್ ಎಂಬ ಹೊಸ ಪಕ್ಷವನ್ನು ಸೇರಿಕೊಂಡರು. ಇಷ್ಟು ನನ್ನ ಮಾಹಿತಿ.
ನಾನು ಸುಭಾಷ್ ಚಂದ್ರ ಬೋಸರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಸುಭಾಷ್ ಚಂದ್ರ ಬೋಸ್ ಮತ್ತು ಜನರು ಕುಳಿತಾಗ ವಾದ ಮಾಡ್ತಿರ್ತಾರ. ಆಗ ಸುಭಾಷ್ ಚಂದ್ರ ಏನ್ ಹೇಳ್ತಾರ ಗೊತ್ತಾ? ಆ ಸುಭಾಷ್ ಚಂದ್ರ ಸ್ವಾತಂತ್ರ್ಯ ಸಿಗುವುದು ಕಷ್ಟ ಅಂತ ಹೇಳ್ತಾರೆ. ಅವ್ರು ಯಾಕಪ್ಪ ಕೇಳಿದಾಗ, ಈ ಯಾಕ್ ಜನರು ಕೇಳ್ತಾರೆ, ಯಾಕ್ ಸ್ವಾತಂತ್ರ್ಯ ಕಷ್ಟ ಅಂತ. ಬ್ರಿಟಿಷರು ನಮ್ಮನ್ನ ಸಾಮಾನ್ಯವಾಗಿ ಬಿಡುದಿಲ್ಲ, ನಮ್ಗಿರ್ತಕ್ಕಂತ ಸಾಮಾನುಗಳನ್ನು, ಸರಕು ಸಾಮಾನುಗಳನ್ನು ತೆಗೆದುಕೊಂಡು ಹೋಗಿ ಎಲ್ಲ ಇದನ್ ಮಾಡ್ತಾರ ಅಂತ ಹೇಳ್ತಾರ. ಅದಕ್ಕೆ ಸುಭಾಷ್ ಸರ್ ಹೇಳ್ತಾರ, ನೀವು ನನಗ್ ರೊಕ್ಕ ರಕ್ತವನ್ನು ಕೊಟ್ಟು ನಾನು ನಿಮ್ಗ ಸ್ವಾತಂತ್ರ್ಯ ದೊರಕಿಸಿ ಕೊಡ್ತೀನಿ, ನನಗ್ ರಕ್ತ ಕೊಡ್ರಿ, ನಾನ್ ನಿಮ್ಗ್ ಸ್ವಾತಂತ್ರ್ಯ ದೊರಕಿಸಿ ಕೊಡ್ತೀನಿ ಹೇಳ್ತಾರ. ಆಗ ಜನರು ಒಪ್ಕೊಳ್ತಾರ. ಆಗ ಈಗ ನಮ್ಗ ನೋಟ್ಬುಕ್ ಪುಸ್ತಕ ಬಂದ್ವು, ಆಗ ನಮ್ಗ ಏನು ಬರೆಯಲು ಇದ್ದಿದ್ದಿಲ್ಲ. ಅದ ರಕ್ತವನ್ನು ತಗೊಂಡು ಸುಭಾಷ್ ಚಂದ್ರ ಬೋಸ್ ಆ ಹಾಳೆಯಲ್ಲಿ ಬರೆದು ಬರೆದು ಜನರಿಗೆ ಈ ಬ್ರಿಟಿಷರ್ನ ಹೊಡೆದು ಓಡಿಸ್ಬೇಕಂತ ಅವ್ರಿಗೆ ಕಲ್ಪನೆ ಬಂತು. ಆ ಜನರೆಲ್ಲ ಈ ನೇ ಸುಭಾಷ್ ಚಂದ್ರ ಬೋಸ್ ಮಾತೆಲ್ಲ ಕೇಳ್ಕೊಂಡು ಒಬ್ಬೊಬ್ರ ಒಬ್ಬೊಬ್ರ ಎಚ್ಚರಕೊಳಕತ್ರು. ಆಗ ಸುಭಾಷ್ ಚಂದ್ರಗೆ ಒಂಥರ ಏನೋ ಖುಷಿ ಆಯ್ತು. ಯಾಕ್ ಖುಷಿ ಆಯ್ತಂದ್ರ, ನಮ್ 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 ಭಾರತೀಯರು ಸ್ವಲ್ಪ ನಮ್ ಮಾತ್ ಕೇಳಾಕತ್ರಲ್ಲ ಅನ್ನೋದು ಅವ್ರ ಖುಷಿ ಆಯ್ತು. ಅದಕ್ಕ ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ನೇತಾಜಿ ಅಂತ ಕರೀತಾರೆ. ಇಷ್ಟು ನನ್ನ ಮಾಹಿತಿ.
ನಾನು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. I N A ತನ್ನ ತತ್ಕ್ಷಣದ ಗುರಿ ಸಾಧಿಸಲು ವಿಫಲವಾದರು ನಿಜ, ಆದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಅದಕ್ಕೊಂದು ಮಹತ್ವದ ಸ್ಥಾನವಿದೆ. ನೀವು ರಕ್ತವನ್ನು ನೀಡಿದರೆ ನಾನು ನಿಮಗೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಡುತ್ತೇನೆ ಎಂದು ನೇತಾಜಿ ದಿಟ್ಟತನದ ಕರೆ ನೀಡಿದರು. ಕೋಲ್ಕತ್ತಾದಿಂದ ಮಾಸ್ಕೋಗೆ ಮತ್ತು ಜರ್ಮನಿಯಿಂದ ಜಪಾನ್ಗೆ ಆ ಬಿಕ್ಕಟ್ಟಿನ ದಿನಗಳಲ್ಲಿ ಅವರು ಮಾಡಿರುವ ಪ್ರಯಾಣಗಳು ಭಾರತೀಯ ಇತಿಹಾಸದಲ್ಲಿ ಹಿಂದೆಂದೂ ಕಾಣದ ಸಾಹಸದ ಕ್ಷಣಗಳಾಗಿವೆ. ಬ್ರಿಟನ್ನಿನ ಶತ್ರುಗಳ ನೆರವಿನಿಂದ ಭಾರತವನ್ನು ಸ್ವತಂತ್ರಗೊಳಿಸುವುದು ಸುಭಾಷರ ಏಕೈಕ ಗುರಿಯಾಗಿತ್ತು.
ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದಲಿತ ಮತ್ತು ಇತರೆ ಶೋಷಿತ ವರ್ಗಗಳ ಶ್ರೇಯಾಭಿವೃದ್ಧಿಗಾಗಿ ಶ್ರಮಿಸಿದ ದೊಡ್ಡ ಹೋರಾಟಗಾರರಾಗಿದ್ದಾರೆ. ಇವರು ಮಧ್ಯಪ್ರದೇಶದ ಇಂದೂರು ಜಿಲ್ಲೆಯ ಮಾವೋ ಎಂಬ ಗ್ರಾಮದಲ್ಲಿ ಏಪ್ರಿಲ್ ಹದಿನಾಲ್ಕರಂದು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ರಾಮ ರಾಮಾಜಿ ಮಾಲೋಜಿ ಸಕ್ಪಾಲ್ ಮತ್ ಹಾಗೂ ಭೀಮಾಬಾಯಿ ಸಕ್ಪಾಲ್ ರವರ ಮಗನಾಗಿ ಜನಿಸಿರುತ್ತಾರೆ.
ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಹೇಳುತ್ತೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಆ ಕರಡು ಸಮಿತಿ ಅಧ್ಯಕ್ಷರಲ್ಲಿ ಆರ್ನೂರ ತೊಂಬತ್ತೊಂಬತ್ತು ಜನ ಸೇರಿ ಒಂದು ಸಂವಿಧಾನಾತ್ಮಕ ರಚ ರಚನೆಯನ್ನು ಮಾಡ್ತಾರ. ಅಲ್ಲಿ ಆ ಅಧ್ಯಕ್ಷರಾಗಿದ್ದ Doctor B R Ambedkar. Doctor B R Ambedkar ದಲಿತ ವರ್ಗಕ್ಕೆ ಸೇರಿದವರು. Doctor doctor B R Ambedkar ಒಬ್ಬ ತಾತ್ವಿಕ ಮನುಷ್ಯರಾಗಿರ್ತಾರ. ಅವ್ರ ಅವ್ರಿಗೇನೊಂದು ಅದು ಒಂದು ಅವ್ರಿಗೇನು ಗೊತ್ತಿಲ್ಲ, ನಮ್ ದೇಶನೂ ಒಂದು ದೊಡ್ಡ ಹೆಮ್ಮೆ ಆಗ್ಬೇಕಂತ ಅವ್ರಿಗೊಂದು ದೇಶ ಇರ್ತ. ಅದ ಅಂಬೇರಿಕ್ ಅಂಬ ಅಮೇರಿಕದೊಳಗ ಆ ಸಂವಿಧಾನ ಸ್ವಲ್ಪ ಬರ್ದಿರ್ತಾರ. ಯಾಕಂದ್ರ ಅವ್ರು ಅದನ್ನ ಕೈಯಾಗ ಹಿಡ್ಕೊಂಡ್ ಅಡ್ಡಾಡ್ಬೋದು. ನಮ್ ಭಾರತದೊಳಗ ದೊಡ್ಡ ದೊಡ್ಡ ಅಧಿಕಾರಿಗೆ ಓದಕ್ ಆಗ್ಲಾರಷ್ಟ ದೊಡ್ಡದೊಂದ್ ಸಂವಿಧಾನಾತ್ಮಕ ಐತೆ, ಅದನ್ನ ಯಾರು ಓದಕ್ಕಾಗಲ್ಲ. ಅದಕ್ಕ ನಮ್ಮಂತ ನಿಮ್ಮಂತ ವಿದ್ಯಾರ್ಥಿಗಳು ಓದ್ಬೇಕಂತ ನಾನು ಕೇಳ್ಕೊಂತ ಇದ್ದೇನೆ.